ಹಲೋ.
ಹಲೋ.
ನಮಸ್ತೆ.
ಹಾಂ, ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ. ನಮ್ಮ VIP diet plan ತಗೊಂಡಿದ್ದೀರಲ್ಲ ನೀವು?
ಹಾಂ, ಹೌದು ಸರ್.
ಇದು ಫೀಡ್ಬ್ಯಾಕ್ ಕಾಲು.
ಹಾಂ, ಹೌದು, ಹೇಳಿ ಸರ್.
ಸೊ ನಿಮ್ಮ ಫಸ್ಟ್ ಎಷ್ಟು ದಿನ ಆಯ್ತು ತಗೊಂಡು ನೀವು?
ಆ್ಯಕ್ಚುಲಿ ನಾನು ತೊಗೊಂಡೆ ಒಂದು ತಿಂಗಳಾಯಿತು ಸರ್. ಬಟ್ 15 ಡೇಸ್ ನಾನು ನಿಮ್ಮದು ಡಯಟ್ ಲಿಸ್ಟ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು weightloss ಆಗಲಿಲ್ಲ, ವೆಯ್ಟ್ ಗೇನ್ ಆಗಿಬಿಡ್ತು. ನಾನು ನಿಮ್ಮ ಇವ್ರು ಮೇಡಮ್ ಇದ್ದಾರಲ್ಲ, ಅಸಿಸ್ಟೆಂಟ್ ಮೇಡಮು, ಅವ್ರಿಗೆ ಫೋನ್ ಮಾಡಿ ವಿಚಾರಿಸ್ಕೋಬೇಕಿತ್ತು. ಬಟ್ ನಾನು ವಿಚಾರಿಸ್ತಾನೆ ನನ್ನದೇ ಆದಂತಹ ಒಂದು ಡಯಟ್ ಮಾಡ್ಕೊಳಕ್ಕೆ ಹೋಗಿ 3 kg weight gain ಆಗೋಯ್ತು 15 ದಿನಕ್ಕೆ. ಅದೇ ನಾನು ನಿಮ್ಗೆ ಮೆಸೇಜ್ ಮಾಡ್ತಾ ಇದ್ದೆ ಸರ್, ಇದು ಯಾಕೋ ಇದಾಗ್ತಾ ಇದೆ, ವೆಯ್ಟ್ ಗೇನ್ ಆಗ್ತಾ ಇದೆ ಅನ್ನೋ ಫೀಲ್ ಆಗ್ತಾ ಇದೆ ಅಂತ ನಾನು ನಿಮಗೆ ಮೆಸೇಜ್ ಮಾಡ್ತಾ ಇದ್ದೆ. ಅದಾದಮೇಲೆ 2 ದಿವಸ ಆದಮೇಲೆ ವೆಯ್ಟ್ ಚೆಕ್ ಮಾಡಿದೆ, 72 ಸಮಥಿಂಗ್ ಆಗಿಬಿಟ್ಟಿತ್ತು 69ಇಂದ. ಆಮೇಲೆ ನೀವು ಹೇಳಿದ್ರಲ್ಲ ಫೋನ್ ಮಾಡಿ ನಮ್ಮ ಅಸಿಸ್ಟೆಂಟ್ ಮಾತಾಡ್ತಾರೆ ಅಂತ ಹೇಳಿದ್ರಿ. ನಾನು ಮಾಡಿದೆ, ಈ ಥರ ಮಾಡ್ತಾ ಇದ್ದೀನಿ ಅಂತ ಎಲ್ಲ ಹೇಳಿದೆ. ಅವ್ರಿಗೆ ಮೇಡಮ್ ಹೇಳಿದ್ರು, ನೀವು ನನಗೆ ವಿಚಾರಿಸ್ಬೇಕಿತ್ತಾನೆ, ಅದು ರಾಂಗ್ ಆಗಿದೆ, ಪೂರ್ತಿ ರಾಂಗ್ ಆಗಿದೆ, ಸೊ ನಾನು ಹೇಳ್ತೀನಿ ಆ ಥರ ಮಾಡಿ ಅಂದ್ಬಿಟ್ಟು. ಆಮೇಲೆ ಡೈಲಿ ಏನು ಮಾಡ್ತೀರಾ ನೀವು ನನಗೆ ಒಂದು ಕಾಲ್ ಮಾಡಿ ಹೇಳಬೇಕು ಅಂತ ಎಲ್ಲ ಹೇಳಿದ್ರು. ಸೊ ನಾನು ಅದೇ ಥರ ಅವ್ರು ಏನು ಹೇಳಿದ್ದಾರೆ ಫಾಲೋ ಮಾಡಿ ಆಮೇಲೆ ಒಂದು ಸತಿ ಫೋನ್ ಮಾಡಿ ಹೇಳ್ತಾ ಇದ್ದೆ ಡೈಲಿ ಒಂದು ಟೈಮ್ ಯಾವಾಗಲಾದರೂ. ಸೊ ನನಗೆ 15 days to 16 days ಆಯಿತು, 4 kg loss ಆಗಿದೆ.
16 ಡೇಸಲ್ಲಿ 4 kg loss ಆಗಿದೆಯಾ?
ಹೌದು ಹೌದು.
ಇದಕ್ಕೂ ಮುಂಚೆ ನೀವು ಎಲ್ಲಾದರೂ ಬೇರೆ ಟ್ರೈ ಮಾಡಿದ್ರಾ?
ಹಾಂ ಹೌದು ಸರ್, ಹರ್ಬಲ್ ಲೈಫಲ್ಲಿ ಟ್ರೈ ಮಾಡಿದ್ದೆ.
ಅಲ್ಲಿ ನಿಮ್ಗೆ weightloss ಆಗಿತ್ತಾ?
ಆಗಿತ್ತು, weightloss ಆಗಿತ್ತು. 8 kg ಅಲ್ಲ, 8 ತಿಂಗಳಿಗೆ 15 kg weightloss ಆಗಿತ್ತು.
15 kg. ಮತ್ತೆ ಅದು ಹಂಗೆ ಉಳ್ಕೊಂತ ಮತ್ತೆ ಗೇನ್ ಆಯ್ತಾ?
ಇಲ್ಲ, ಉಳ್ಕೊಂಡಿಲ್ಲ. ಅದು ಸ್ಟಾಪ್ ಮಾಡಿದ ಒಂದು ತಿಂಗಳಿಗೆ ನಾನು ವೆಯ್ಟ್ ಗೇನ್ ಆಗ್ಬಿಟ್ಟೆ. 2 kg weight gain ಆದೆ.
2 kg weight gain ಆದ್ರಿ?
ಒಂದು ತಿಂಗಳಿಗೆ 2 kg weight gain ಆದೆ. ಆಮೇಲೆ ನಾನೇ ಡಯಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ, ಬಟ್ ನೋ ಯೂಸ್. ತಿಂಗಳ ತಿಂಗಳ 2 kg 2 kg ಜಾಸ್ತಿ ಆಗಿ 63ಯಿಂದ 70 ರೀಚ್ ಆಗಿದೆ.
ಅದೇ ನೀವು ನನ್ಗೆ ಹೇಳಿದ್ರಲ್ಲ
ಪುನಃ ಹರ್ಬಲ್ ಲೈಫ್ಗೆ ಟ್ರೈ ಮಾಡೋಣ ಅಂದ್ಬಿಟ್ಟು ಒಂದಿನ ವಿಡಿಯೋ ಚೆಕ್ ಮಾಡ್ತಾ ಇದ್ದೆ. ಸೊ ನಾನು ನಿಮ್ಮ ವಾಚ್ ಮಾಡಿದೆ, ನಿಮ್ಮ ವೀಡಿಯೋಸ್ನೆಲ್ಲ, VIP diet ನೋಡಿದೆ. ಸೊ ತಗೊಂಡಿರೋದು ಈಗ.
ಅದೇ ನೀವು ನನ್ಗೆ ಹೇಳಿದ್ರಲ್ಲ ಸ್ಟಾರ್ಟಿಂಗ್ ಅಲ್ಲೇ ತಗೊಳ್ಳೋವಾಗ, ಸರ್ ಇದು ಆಗುತ್ತಾ ಅಂತ ಹಿಂಗೆಲ್ಲ ಟ್ರೈ ಮಾಡಿದ್ದೀನಿ ಅಂತೆಲ್ಲ ಹೇಳಿದ್ರಲ್ಲ ನೀವು ನನ್ನ ಜೊತೆ. ಇವಾಗ ನಿಮ್ಗೆ ಹೆಂಗ್ ಅನಿಸ್ತಾ ಇದೆ?
ಹಿಂಗ ಅನಿಸ್ತಾ ಇದೆ ಅಂದ್ರೆ ನಾವೆಲ್ಲ ಹರ್ಬಲ್ ಲೈಫ್ ತಗೊಂಡ್ ಫೂಲ್ ಆಗ್ಬಿಟ್ವಾ ಅಂತ ಅನಿಸ್ತಾ ಇದೆ.
ಅವ್ರವ್ರದ್ದು ಅವ್ರವ್ರಿಗಿರುತ್ತೆ. ಮತ್ತೆ ಏನಂದ್ರೆ ಇವಾಗ ನಾನು ಡಯಟ್ ಪ್ಲಾನ್ ಸೆಂಡ್ ಮಾಡಿದ್ದೆ ನಿಮ್ಗೆ, ಮತ್ತೆ ನಾನು ನಿಮ್ಗೆ ಫೋನ್ ಮಾಡ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಇದೆ, ಹೌದು ಸರ್.
ಒಪ್ಕೋತೀನಿ, ಇಲ್ಲ ಅಂತ.
ಹಾಂ, ಅದಕ್ಕೇನೆ ನಾನು ನಿಮಗೆ ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ ಡೈರೆಕ್ಟಾಗಿ, ಅವರೇ ಹೇಳ್ತಾರೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಅಂತಾನು ನಾನು ಹೇಳಿದ್ದೆ.
ಹೌದು.
ಹ್ಞೂ ಸೊ
ನಾನು ಏನು ಅಂದ್ಕೊಂಡೆ ಅಂದರೆ ಡೈಲಿ ಕಾಲ್ ಮಾಡೋದು ಸರಿ ಅಲ್ವೇನೋ, ಒಂದು ಸತಿ ವಿಚಾರಿಸ್ಕೊಳೋದು ಅಷ್ಟೇ ಏನೋ ಅಂದ್ಬಿಟ್ಟು ಏನೇನೋ ತೊಗೊಂಬಿಟ್ಟೆ.
ಹಾಂ, ಹಾಗೇನಿಲ್ಲ.
ನೀವು ಕೊಟ್ಟಿದ್ರಲ್ಲ ಡಯಟು, ಅಷ್ಟರಲ್ಲೇ ಅದೇ ಐಟಮ್ಸ್ನ ನಾನು ಯಾವ್ಯಾವ ಟೈಮಲ್ಲೋ ತೊಗೊಂಡೆ.
ಹ್ಞೂ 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 ಸೊ ಆ ಥರ ಆಯಿತು.
ಹಂಗಾಗೋಯ್ತು. ಹ್ಞೂ ಹ್ಞೂ
ಮತ್ತೆ ನೋಡಿ, ನಾವೆಲ್ಲ ನಿಮ್ಮ ಹೈಟು, ವೆಯ್ಟು ಮತ್ತು ಹೆಲ್ತ್ ಕಂಡೀಷನ್ಸ್ ಪ್ರಕಾರ ಈ ಟೈಮಿಂಗ್ ಇದೇ ತಗೋಬೇಕು ಎಲ್ಲ, ಅದು ಟೈಮಿಂಗ್ ಜೊತೆ ಫಿಕ್ಸ್ ಮಾಡಿರ್ತೀವಿ, ಆಯಿತಾ?
ಹೌದು. ಓಕೆ.
ಅದೇ ಟೈಮಲ್ಲಿ ಅದು ತಗೋಬೇಕು. ಕೆಲವ್ರು ಏನು ಮಾಡ್ತಾರೆ, ಇದು ಏನಪ್ಪ ಅದು ಗ್ರೀನ್ ಟೀ ಕುಡಿದ್ರೆ weightloss ಆಗುತ್ತೆ ಅಂತಾರಲ್ವಾ, ಆಗುತ್ತೆ weightloss ಗ್ರೀನ್ ಟೀ ಕುಡಿದ್ರೆ, ಬಟ್ ಅದಕ್ಕೊಂದು ಟೈಮಿಂಗ್ ಇರುತ್ತಲ್ವಾ.
ಹಾಂ ಹ್ಞೂ
ಹಾಗಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದಿದ ತಕ್ಷಣ ಗ್ರೀನ್ ಟೀ ಕುಡಿದ್ರೆ ಮತ್ತೆ ಸೈಡ್ ಎಫೆಕ್ಟ್ ಎಲ್ಲ ಆಗಿ ವಾಂತಿ ಮಾಡಿಕೊಂಡು ಏನೇನೋ ಆಗಬೇಕಾಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಪ್ರತಿಯೊಂದಕ್ಕೂ ಪ್ರತಿಯೊಂದು ಫುಡ್ಗೂ ಒಂದೊಂದು ಟೈಮಿಂಗ್ ಇರುತ್ತೆ, ಅದನ್ನ ತಗೋಬೇಕಾಗುತ್ತೆ. ಜಸ್ಟ್ ಫುಡ್ನ ಡಿಸೈಡ್ ಮಾಡೋದಲ್ಲ, ಟೈಮಿಂಗು ಎಲ್ಲ ಫ್ಯಾಕ್ಟರ್ನ ಕನ್ಸಿಡ್ರೇಷನಲ್ಲಿ ಮಾಡಿದ್ರೇ ರಿಸಲ್ಟ್ ಬರೋದು.
ಓಕೆ.
ಎಕ್ಸಾಂಪಲ್ ನೀವೇ ಹೇಳ್ತಾ ಇದ್ದೀರಲ್ವಾ, ಹಿಂಗೆ ಹಿಂಗೆಲ್ಲ ಆಯಿತು ಅಂತ.
ಹೌದು. ನಾನೇ ಎಕ್ಸಾಂಪಲ್ ಸರ್. ನಾನು ಏನು ಫಾಲೋ ಮಾಡಿದೆ, 100% ಫಾಲೋ ಮಾಡಲಿಲ್ಲ, 50% ಮಾಡಿದೆ.
ಹ್ಞೂ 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 ಮತ್ತೆ ನೀವು
ನಾನು ಲೇಸಿಯಾಗಿ ತೊಗೊಂಬಿಟ್ಟೆ ಅನಿಸ್ತು. ನನ್ನ ಕೈಯಾರೆ ನಾನೇ 3 kg weight gain ಮಾಡ್ಕೊಂಬಿಟ್ಟೆ.
ಮತ್ತೆ ನೀವು 100% ಎಫೆಕ್ಟ್ ಹಾಕ್ತೀರಾ, ಮತ್ತೆ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋದು ನಿಜಾನಾ, ಸರಿನಾ?
ಹ್ಞೂ. ಇಲ್ಲ ಇಲ್ಲ ಸರ್,
ಹ್ಞೂ ಅಂದರೆ ಅಷ್ಟೊಂದೇನು ಕಷ್ಟ ಇಲ್ವಲ್ಲ?
ಇಲ್ಲ, ಅಷ್ಟೊಂದು ಕಷ್ಟ ಏನಿಲ್ಲ. ನಾವು ನಮ್ಮ ಮನಸ್ಸಿಗಿಂತ ಏನು ಕಷ್ಟ ಇಲ್ಲ ಸರ್. ನಾವು ಡೈಲಿ ಕೊರಗ್ತೀವಲ್ವಾ, ವೆಯ್ಟ್ ಗೇನ್ ಆಗ್ತಾ ಇದ್ದೀನಿ ಆಗ್ತಾ ಇದ್ದೀನಿ ಅಂತ, ಅದಕ್ಕಿಂತ ಏನು ಕಷ್ಟ ಇಲ್ಲ.
ಹ್ಞೂ
2 ದಿನ ಕಷ್ಟ ಆಗುತ್ತೆ, 2 ದಿನ
ಕಷ್ಟ ಪಡೋ ಬದಲು ಡೈರೆಕ್ಟ್ ಕೆಲಸ ಮಾಡಿದ್ರೆ ರಿಸಲ್ಟ್ ಬರುತ್ತೆ, ಖುಷಿನೂ ಆಗ್ತಿರಲ್ಲ ನೀವು.
ಖುಷಿನೂ ಆಗುತ್ತೆ. ಹೌದು, ನನಗೆ ತುಂಬ ಖುಷಿಯಾಗಿದ್ದೀನಿ.
ಮತ್ತೆ ನೀವು ಹಂಗೇನೆ ಯೋಚನೆ ಮಾಡ್ತಾ ಇದ್ರೆ ಮೆಂಟಲಿ ಡಿಸ್ಟರ್ಬ್ ಆಗ್ಬಿಡ್ತೀರ, ನನ್ನ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು.
ಅದು ಹಾಂ ಹೌದು, ಡಿಸ್ಟರ್ಬ್ ಆಗಿಬಿಟ್ಟಿದೆ ನಾನು
ಹ್ಞೂ
ಆಲ್ರೆಡಿ ತುಂಬ. ಈಗ ಹಿಂಗೆ ಆಗ್ತಾ ಇದೆಯಲ್ಲ, 6 ಮಂತ್ಸ್ಗೆ ಇಷ್ಟ ಆಗಿದ್ದೀನಿ, ಇನ್ನೂ 6 ಮಂತ್ಸ್ಗೆ ಇನ್ನೂ ಆಗ್ತಾನೇ ಇರ್ತಿದ್ದೆ.
ಮತ್ತೆ ನೀವು ಹಂಗೇನೆ ಇರ್ತಾ ಇದ್ರೆ ಅದು ದೊಡ್ಡದಾಗ್ಬಿಡುತ್ತೆ.
ಹಾಂ
ಹೆಂಗಂದ್ರೆ ಒಂದೆರಡು ತಿಂಗಳು ಈ ಟ್ರೈ ಮಾಡ್ತೀರಾ, ಆಗಿರಲ್ಲ, ಬಟ್ ಏನೋ ಆಗ್ತಾ ಇಲ್ವಲ್ಲ, ಮತ್ತೆ ಏನಾದ್ರು ಸ್ವಲ್ಪ ಇನ್ನೂ ಸ್ವಲ್ಪ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾ ಅಂತ ಟ್ರೈ ಮಾಡ್ತೀರಾ, ಮತ್ತೆ ಇನ್ನೂ 2 ತಿಂಗಳು ಸ್ಪೆಂಡ್ ಮಾಡ್ತೀರಾ, ಮತ್ತೇನೂ ಆಗ್ಲಿಲ್ಲ ಅಂದ್ರೆ ಮತ್ತೆ ನೀವು ಎಲ್ಲಾದ್ರೂ ಹೋಗ್ತೀರಾ ಸ್ಪೆಷಲಿಸ್ಟ್ಗಳ ಹತ್ರ, ಅಲ್ಲಿಂದ ತಗೊಂಡು ಅಲ್ಲಿನೂ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ನಿಮ್ ಮೇಲೇನೆ ಡೌಟ್ ಬಂದ್ಬಿಡುತ್ತೆ, ನಿಮ್ಮ ಮೇಲೇನೆ.
ಹ್ಞೂ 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 ನಮಗೆ ನನ್ನ ಮೇಲೆ ಡೌಟ್ ಬಂದ್ಬಿಡುತ್ತೆ. ಹೌದು, ನಾನು ಆಗೋದೇ ಇಲ್ವೇನೋ, ನನ್ನ weightloss ಆಗೋದೇ ಇಲ್ಲ, ನನ್ನ ಜೀವನ ಪರ್ಯಂತ ಹಿಂಗೆ ವೆಯ್ಟ್ ಗೇನೇ ಆಗ್ತಾ ಇರೋದು ಅನ್ನೋ ಒಂದು ಇದಾಗ್ಬಿಟ್ಟೆ.
ಮತ್ತೆ ನನ್ನಲ್ಲಿ ಏನಾದ್ರು ನನ್ ನನ್ ಅದೇ ಅದೇ ನನ್ನ ಬಾಡಿಯಲ್ಲಿ ಏನಾದ್ರು ಕೊರತೆ ಇದೆಯೇನೋ, ನನ್ನ ಬಾಡಿ ಹೊಂದ್ಕೊಂತ ಇಲ್ಲೇನೋ, ಇನ್ನು weightloss ಮತ್ತೆ ಆಗಲ್ಲೇನೋ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ, ಆಗಲ್ಲ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ ಅಲ್ವಾ?
ಹೌದು ಹೌದು
ಅದೆಲ್ಲ ಸುಳ್ಳು. ಅದು ಪ್ರತಿಯೊಬ್ಬನಿಗೂ ನೋಡಿ, ಒಂದು ಪ್ರಾಬ್ಲಮ್ ಬಂದಿದೆ ಅಂದ್ರೆ ಅದಕ್ಕೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಆ ಸೊಲ್ಯೂಷನ್ ಕೊಡೋರು ನಿಮ್ಗೆ ಕರೆಕ್ಟಾಗಿ ಇರಬೇಕು, ಆ ಸೊಲ್ಯೂಷನ್ ಹುಡ್ಕೋಬೇಕು ಕರೆಕ್ಟಾಗಿ, ಪರ್ಫೆಕ್ಟ್ ಆಗಿ, ಆಗ್ಲೇ ನಿಮ್ಗೆ ರಿಸಲ್ಟ್ ಖಂಡಿತ ಬಂದೇ ಬರುತ್ತೆ.
ಹೌದು
ನೋಡಿ, weightloss ಅನ್ನೋದೇನು ಅಷ್ಟೊಂದು ಈಸಿ ಅಲ್ಲ.
ಹೌದು.
ಪ್ರಾಪರ್ ಆಗಿ ಗೈಡೆನ್ಸ್ ಸಿಗ್ದಿರ ಇದ್ರೆ ಈಸಿ ಅಲ್ಲ ಅದು. ಪ್ರಾಪರ್ ಆಗಿ ಗೈಡೆನ್ಸು ಕರೆಕ್ಟ್ ಆಗಿರೋದು ಸಿಕ್ಕಿದ್ರೆ ಅದು ಈಸಿ.
ಹ್ಞೂ ಹ್ಞೂ
ಪ್ರತಿಯೊಂದು ಕೆಲಸನೂ ಅಷ್ಟೇ ಅಲ್ವಾ? ಈ ಪ್ರಾಬ್ಲಮ್ ಅಲ್ಲ ಮನುಷ್ಯನಿಗೆ, ಪ್ರತಿಯೊಂದು ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇದ್ದೇ ಇರುತ್ತೆ.
ಹೌದು
ಆ ಸೊಲ್ಯೂಷನ್ ಕೊಡೋರು ಕರೆಕ್ಟ್ ಆಗಿದ್ರೆ ಎಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ.
ಹೌದು.
ನೀವು ಫಾಲೋ ಮಾಡಿ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಇವತ್ತು ಸಂಜೆ ಒಳಗಡೆ ನನ್ಗೆ ಸೆಕೆಂಡ್ ಡೇಟ್ ಪ್ಲಾನ್ ಸೆಂಡ್ ಮಾಡ್ತೀನಿ. ಅವರನ್ನು ಅದನ್ನು ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ, ಆಯಿತಾ?
ಸರಿ ಸರ್. ಸರಿ ಸರ್, ಆಯಿತು. Okay okay, thank you.
ಹಾಂ, okay okay, thank you.